ಬಂದ ಗೆಳತಿ ಹಾಜರಕ್ಕಿನ ಹಾಜರಕ್ಕಿನ ಹಾಜರಕ್ಕಿನ. ನಾ ಯಾವ ದಿನ ಬೇಲ್ ಮೇಲ ಹೊರಗೆ ಬರ್ತನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರಿವಿ ತರ್ತನ. ನಾ ಯಾವ ದಿನ ಬೇಲ್ ಮೇಲ ಹೊರಗೆ ಬರ್ತನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರಿವಿ ತರ್ತನ, ಅರಿವಿ ತರ್ತನ.
ಪಿಸ್ತೂಲಿನ ಅರ್ಬಿ ಕಡ್ದನ ಎಲ್ಲ ಹರ್ದಾವ ಅರ್ಬಿ. ಯೌ ನಾವ್ ಅಲ್ಲಿ ಎಲ್ಲಾರು ಎದ್ದು ಹೋಗಿರೇನೋ ಮನೆಗೆ? ಅದ್ರೆ ನೀವು
ನೀ ಬರುವಲ್ಲೇ ತೇಳಿ ಲಗುಟ್ ಲಗುಟ ಎದ್ದು ಹೊಂಟಾರ ಅವರು.
ಪ್ರಾಣದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಬೇತಾಳದಂಗೆ.
ಎಲ್ಲ ಹಳಿ ಹೋಗೈತಿ, ಹೊಸಾದ್ ಹಾಡ್ತಾನ ಕೇಳಿಲ್ಲ. ಎಬಸ್ಲ್ಯಾವ ಎಬಸ್ಲ್ಯಾನು
ಯಾವಸ್ ಯಾವಸ್
ನೋಡು, ನಮ್ಮ ಅವುಗಳು ಎಷ್ಟು ಚಂದ ಕೂತಾರ. ನಿಮಗೇನು ಬಂದೈತಿ ಬರಬಾರ್ದು, ತಪ್ಕೊಂಡ್ರೆ ಎಬಸ್ಲ್ಯಾವ ಏನಾರ ಅನ್ನ
ಯಾವಸ್ ಯಾವ್ಸ್
ಮತ್ತೆ ಕಾಣತೈತಿ ಬ್ಯಾಡ. ಏನು ಜೋಕ್ ಮಾರದಿ ಅನ್ನಿ
ಇನ್ನೊಂದ್ ಸ್ವಲ್ಪ ಬಗ್ಗೆ ಎಬಸ
ಬಿಡಬೇಡ, ಯಾವಸ್ ಸಡ್ಲು ಬಿಡಬೇಡ.
ಅಲ್ಲ. ಇವನವನು ಜಿಟ್ಟಿ ಜಿಟ್ಟಿ ಮಳೆ ಹುಟ್ಟಿತ್ತು.
ನೋಡೋನು.
ಏ ಗಪ್ಕೊಂಡ್ರೋ ಡಾಂಬರ್ಗಳಿಗೆ ಕಪ್ಕೊಂಡ್ರೆ ತಿಂಡಿ ನಿಂದು ಕಪ್ಕೊಂಡ್ರೆ.
ಸುಮ್ಕೊಡಪ್ಪ ಇಲ್ಲಿ.
ಈಗ ಈಗ ನಂದೈತಿ, ನಾ ಹಾಡ್ತೇನೆ ಕೇಳು. ಏ ಮಾಸ್ತರ್ನಿ ಹಿಂಗ ಅಣಾಕತ್ತೆ, ನಾ ಒಳಗೆ ಹೊಕ್ಕ ನೋಡು ಮತ್ತೆ ಹೋಗ್ಲೆ.
ಹೋದ್ರ ಪೇಮೆಂಟ ಕೊಟ್ಟ ಎದಕ್ ಬಂದಿ ಇಲ್ಲಿ?
ಏ ಏ ಅಂಜಿಕೆ ಹಾಕಿರ ನೀವು?
ಕಟ್ಟ ಕಟ್ಟೆ ಪೇಮೆಂಟ.
ಏನು ಅದ ಏನು ಅದು ಕೌನ್ಸಿನಾಗಿಟ್ಟು ಗುಮ್ಮ ಬೇಡ.
ಅಂಜಾಳು ಅಂಜಾಳು
ಮಕ್ಕಂಡಾನ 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 ಮಕ್ಕಂಡಾನ. ಪಪ್ಪಿದೆ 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 ಪಾರುಲಂ ಪಾರುಲಂ ಪಪ್ಪಿದೆ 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 ಪಾರುಲಂ ಪಾರುಲಂ. ನಾ ಪ್ರೇಮ ಬೇಡಿಲ್ಲ, ನಾ ಪ್ರೇಮ ಬೇಡಿಲ್ಲ, ನಾ ಪ್ರೇಮ ಬೇಡಿಲ್ಲ, ನಾ ಪ್ರೇಮ ಬೇಡಿಲ್ಲ.
ಸಾವಕಾಶ ಅಲ್ಲಾಡ್ಸ್.
ನೇಂದ್ರ
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ ಮಾಡಿಸಲ ನಂಗ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ ಮಾಡಿಸಲ ನಂಗ ಮಾಟ. ಮಾಡಿದ ಮರತಾಳ ಪಳ್ಳಿ ಜಾತ್ರೆಗೆ ಬಂದಾಳ, ಮಾಡಿದ ಮರತಾಳ ಪಳ್ಳಿ ಜಾತ್ರೆಗೆ ಬಂದಾಳ. ಹೊಟ್ಟಿ ಉರಸತಾಳ ಬಗಲಗ ಕೂಸನ್ನು ತಂದಾಳ, ಹೊಟ್ಟಿ ಉರಸತಾಳ ಬಗಲಗ ಕೂಸನ್ನು ತಂದಾಳ.
ಮಾಸ್ತರ್ ನೀ ಗಪ್ ಕುಂಡ್ರ, ನೀ ಗಪ್ ಕುಂಡ್ರಬೇಕು ನೋಡು, ಕೆಲ ತಲೆ ಕೆಡ್ತಾನಂದ. ಮಾಮ ನನಗ ನಿಂದ ಬೇಕು, ನೀ ಅವಸ್.
ಹಾರಿ ಹೊಂಟೈತಲ್ಲೋ ಪಾರಿವಾಳ.
ಇದು ಇಟ್ಟಾನ ಹಾರಿ ಹೋಗೈತೆ ನಿನ್ನ ಪಾರಿವಾಳ. ಹೋಗೋ ಅವನು ಅದಕ್ಕೆ ಸಣ್ಣದಾಗೈತೆ ಮಾಮ ನಿಂದು. ಮಾರಿ ಏನ್ ಹವು ಹಾರ್ಯಾವ ಮರಿ. ಈಗ ನಾ ಹಾಡ್ತೀನಿ ಕೇಳು. ಮನಿ ಮಂದಿಗೆಲ್ಲ ಗೊತ್ತಾದರೂ ಬಿಟ್ಟಿದ್ದಿಲ್ಲ, ಏನಾದರೂ ನಿನ್ನಂತವ ಹುಟ್ಟುವುದಿಲ್ಲ, ತಪ್ಪ ಇಲ್ಲ ಗೆಳೆಯನಂದ ಒಗಿಯ ಬ್ಯಾಡ ಪ್ರೀತಿ ಕೊಂದ, ಮಣ್ಣಿ ಮಾಂಸಾದ ಜೀವದ ಗೆಳೆಯರಿಂದ ಬರವಲ್ಲಿ ನಗವಲಿ ಊರ ಹೊರಗಿನ ಬೋರಿಗೆ ಬರವಲಿ, ಜೀವ ನೀನು ದೇಹ ನಾನು ಅನತಿದೆಲ್ಲ ನನ್ನ ಲಂಬು. ಇದೇ ನಯ ಮುಟ್ರ ಆಡಿದ್ರು ಓಡ್ತೀಯ ನೀ.
ಅಲ್ಲ ಗಿಡ್ಡದಿ ಮಡಿಚಿ ಕಿಶೆದಾಗ ಹಾಕೊಂಡು ಹೋಗಿ ಹೋಗ್ಬಿಡ್ತಾನ ನೋಡು ಮತ್ತೆ.
ಹಾಕ್ ನಿಂದ ತಿಂಡಿದ್ರು ಹಾಕುವ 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 ಮಡಿಚಿ ಹಾಕ್ಲಿಕ್ಕೆ ನಿಂದ ಮಡಿಚಿ ನಿನ್ನ ಕೈಯಾಗ ಕೊಡ್ತಾನ.
ಅಟ್ಟ ತಿಂಡೆಲ್ಲ ಒಣ
ತಿಂಡಿ ನಿಂದು ಏನ್ ನನಕ್ಕಿಂತ ಹೈಟ್ ಅದಿಯತ್ತ ನಿನ್ನ ನೋಡಿ ಅಪ್ಪ ನಿನ್ನ ಹಾಡ ಜೋಕ್ ಮಾಡ್ರ ನಿಂದೈತಿ.
ಬಾಳ ಬಾಳ ಸೆಟಿ ಬೇಡ.
ಏ ಈಗ ನಿಂದೈತಿ ಎಬಸ್ತೇನು ಅಲ್ಲಿ. ಏ ಹಂಗ ಹೇಳಲ್ಲಿ ಒಂದು ಮುಟ್ಟೆ ಎಬಸ್ತನ. ಏ ಮಾಸ್ತರ್ ನೀ ರೂಢ ತಪ್ಪಿಸ್ಬೇಡ. ನಾ ಹೇಳಿದ ಗಲ್ಲ.
ನೀ ಏನೆಲ್ಲ ಮುಟ್ತೇನ ಅಟ್ಲೆ ನಮ್ಮ ಹುಡುಗರು ಅಲ್ಲಿ ಬೇರೆ ಬೇರೆನ ತಿಳ್ಕೊಂಡವ ಎಲ್ಲ. ಅಲ್ಲಿ ನೋಡ, ಅಲ್ಲಿ ಮುತ್ತೆ ಮುತ್ತೆ ಎಬ್ಸ್ಲತ್ತ ನೋಡಲ್ಲಿ, ಅಲ್ಲಿ ನೋಡಲ್ಲಿ ಪೂರ್ತಿ ಟಾವೆಲ್ಲ ಹಾರಿಸಿದವ.
ಯಪ್ಪ ನಾ ಸಣ್ಣಕ್ಕೆದೇನಿ ಯಪ್ಪ. ಏಯ್ ಸಾಕಪ್ಪ, ಈಗ ನಿಂದೈತಿ ಎಬಸ್ತೇವ ಅಲ್ಲಿ.
ಎಬ್ಸ್ ಇಲ್ಲೊಂದು ಎಬ್ಸ್ ಡಿ ಎಬ್ಸ್.
ಎಬಸಾಕ ನಂದು ಬಾಡಿಗೆ ಐತೇನು?
ಪೇಮೆಂಟ್ ಕೊಟ್ಟು ಕರ್ಸೈತಿ ಅದಕ್ಕ.
ಇವು ಪೇಮೆಂಟ್ ಎಬಸುದು ಹೇಳಾಕತ್ತೆ ನೀ, ನಾ ಹುರುಪ್ ಹೇಳಾಕತ್ತೀನಿ ಮಾಮ. ಹುರುಪ್ ಎಬಸು ಬರ ಬಿಡು. ನಾನ ನಂದ ಇದು ಕೇಳು.
ಹಾ.
ಆಪರೇಷನ್ ಆಗೈತೇನ್ರಿ?
ಇಲ್ಲ ಅಪೆಂಡಿಕ್ಸ್ ಆಗೈತಿ. ಮರಿಲಿಂಗ ಗೆಳೆಯ ಇದ್ದರ ಮುಂದಿನ ಮಾವನ ನಮ್ಮ ಪ್ರೀತಿ ಒಡದನ ನಾ ನಂಬಿದ ಗೆಳೆಯರ ನಂಬಲ್ ಹೇಳೋ ಯಾರಿನ ಕುಡದ ಸಾಯತನನ, ನಂಬಲ್ ಹೇಳೋ ಯಾರಿನ ಕುಡದ ಸಾಯತನನ, ನೀನು ಎಲ್ಲ ಗೆಳೆಯ ಇಲ್ಲ ಒಂಟಿಯಾಗಿ ಉಳದನ ಮಳಿಲೆಂಗೋ ಗೆಳೆಯ ಎದ್ದುರ ಮುದ್ದಿನ ಮಾವನ.
ಜಾಸ್ತಿ ಸೊಂಟ ಅಳಗ್ಯಾಡ್ಸ್ಬೇಡ, ಎಲ್ರ ಮುರಿದು ಹೋಗ್ಬಿಟ್ಟಿದ್ದು.
ಅದ್ಯಾಕ ಯಾಕ ತಂಡ್ಯಾಗ ಬ್ಯಾಡ ತನು? ಏಯ್, ಈಗ ನಿಂದೈತಿ ಅಬಸ್ತ ಬಲ್ಲಲ್ಲಿ ನಿಂದೈತಿ ತಿಂಡಿಗೆ ಅದನ್ನ ಪಟ್ಟನೆ ಅಬಸ್ತ.
ಮಾಸ್ತರ.
ಏ ಮಾಸ್ತರ್ ಟುಸಿಗೋ, ನೀ ಮೈಕ್ ಮುಟ್ಟಿದಿ ಕವಿತಾನ ಮೇಲೆ ಆಣಿ. ನಿನಗೆ ನೀಗ್ಲಿಕ್ಕ ನೀ ಮೂರನ್ನು ಹೋರಿಗಳನ್ನ ಕರ್ಕೊಂಬ.
ನಾ ಡ್ರೈವರ,
ನಾ ಕಂಡಕ್ಟರ.
ನೀ ನನ್ನ ಲವ್ವರ.
ನಾ ಡ್ರೈವರ, ನೀ ನನ್ನ ಲವ್ವರ. ಏ ನಾ ಡ್ರೈವರ, ನೀ ನನ್ನ ಲವ್ವರ. ಆಗಲ ದೂರ, ಆಗಲ ದೂರ, ಆಗಲ ದೂರ, ಆಗಲ ದೂರ.
ಈ ಸನೇಕ ಮಾತ್ರ ದೌಡು ಬರ್ತಾನ, ಹಾಡಂದ್ರ ಬರಂಗಿಲ್ಲ. ಈಗ ನಾ ಹಾಡ್ಬೇಕಲ್ಲ, ಬರ ಬರ ನಾನ ಹಾಡೋದಾತ. ಮಾಮ ಸ್ವಿಚ್ ಆಫ್ ಆಗೈತಿ. ಇಲ್ಲಿ ಯಾರ ರೈತರ ಮಕ್ಕಳು ಅದಿರೇನು? ಎಲ್ಲಾರು ಅವ್ರದಿರೆ? ಪೂರ ನಾ ಮಾಮಗಳು ಅದಿರಿ ಬಿಡು ಎಲ್ಲರೂ. ಇಲ್ಲಿ ಬಾಜು ಕೂತಾರ ಲವರ್ ಮೇಲೆ ಹಾನಿ ಮಾಡ್ರೇನು? ಇಲ್ಲಿ ಯಾರು ರೈತರ ಮಕ್ಕಳು ಇಲ್ಲ? ಆ ಈಚೆ ಕಡೆ ಇದ್ರೆ ಇರ್ಲಿ ಬಿಡು. ಕೇಳ ಹಾಡ್ತೀನಿ. ರೈತರ ಮಗ ನನ್ನ ಹುಡುಗ ಹಾಕ್ಯಾನ ಬರಕೊಲ ಹೆಗಲಾಗ, ಸರ್ತಿನ ಹೋರಿ ಕಟ್ಟ್ಯಾನ ಹತ್ತಂತಾನ ಬಂಡ್ಯಾಗ, ಮದವಿಯ ವಯಸ್ಸಾಗಲು ನನಗ ಕೊಡ್ತೀನೋ ನಿನಗ ಮುತ್ತ, ದಾಂಡಲ್ಲಿ ಹೊಡೆಯನು ಸೊತ್ತ, ರೈತಗ ರಾಣಿಯಾಕೆ ಇವತ್ತ. ರೈತನ ಮಗ ನನ್ನ ಹುಡುಗ ಹಾಕ್ಯಾನ ಬರಕೊಲ ಹೆಗಲಾಗ, ಸರ್ತಿನ ಹೋರಿ ಕಟ್ಟ್ಯಾನ ಹತ್ತಂತಾನ ಬಂಡ್ಯಾಗ. ಹಾಡೋ ನನ್ನ ಹಾಡ.
ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಹುಬ್ಳಿ ಸರ್ಕಲದಾಗ ನಿಂತಿ ನಿಂದ ಯಾವೂರ? ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಂದ, ನಿನ್ನ ಹಡೆದೌಗ ನನ್ನ ನಮನ. ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಹುಬ್ಳಿ ಸರ್ಕಲದಾಗ ನಿಂತಿ ನಿಂದ ಯಾವೂರ?
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತ್ತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತ್ತೀನಿ ಟಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮ.
ನಿಮ್ಮವ್ವ ಮಾಡ್ಸ್ಯಾಳ ನಂಗ ಮಾಟ, ಕಲಿಸಿದಿ ಪ್ರೀತಿ ಪಾಠ, ನಿಮ್ಮವ್ವ ಮಾಡ್ಸ್ಯಾಳ ನಂಗ ಮಾಟ.
ಗುಡಿ ಮೇಲ ಗೋಪುರ ಬಳದಂಗ, ಎದಿ ಮೇಲ ನೀ ಬಂದು ಕುಣದಂಗ, ಭ್ರಮೆಯಾಗದೈತ ನೆನಪಾಗದೈತ, ಗೊತ್ತಿರಲಾರದ ಊರಿಗೆ ನೀ ಹೋಗತಿ ಎಂದಲ ನಾಳಿಗೆ, ಯಾರಿಗೆ ಯಾರು ಇಲ್ಲ ಪ್ರೀತಿಸಿದಾಕಿ ಸಿಗಲಿಲ್ಲ, ಯಾರಿಗೆ ಯಾರು ಇಲ್ಲ ಪ್ರೀತಿಸಿದಾಕಿ ಸಿಗಲಿಲ್ಲ.
ನಿಂದು ಒಣಿಕೆ ಹೊಳ್ಳಾಡಂಗಿಲ್ಲನ?
ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ.
ಲಂಗದವನೇ ಮಸ್ತ ಕಾಂತಿಲ್ಲ ಬನ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನೇ ಮಸ್ತ ಕಾಂತಿಲ್ಲ ಬನ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚನ ಮರಿ ತಿನ್ನ ಕರೆದರು ಆಚನ್ಯ, ಏ ಚಾಚನ ಮರಿ ತಿನ್ನ ಕರೆದರು ಆಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ.
ಈಗ ಮಾಮ ಹಂಗಲ್ಲಿದು, ನಾ ಹಾಡ್ತೀನಿ ಕೇಳಿ. ನೀನಾ ಸಿಗತಿ ಅಂತ ಇನ್ನು ಮದುವೆ ಆಗಿಲ್ಲ, 108 ಹುಡುಗರು ಫೋಟೋ ಬಿಟ್ರು ನೋಡಾಕ್ ಹೋಗಿಲ್ಲ, ನಿನ್ನ ಬಿಟ್ರ ಯಾವನಿಗೂ ಎದೆಯಾಗ ಜಾಗಿಲ್ಲ, ಕಣ್ಣು ಮುಚ್ಚಿ ಮದುವೆಯಾಗ ನನಗೆ ಯಾರೋಗಿಲ್ಲ, ಸಾಯೋತಾನ ಸಾಕ್ತನ ಬಾರೋ ಮಾವಯ್ಯ, ಸಾಯೋತಾನ ಸಾಕ್ತನ ಬಾರೋ ಮಾವಯ್ಯ, ನೀ ಕುಂತ ದಿನ ಒಟ್ಟ ದೊಡದ ಎಟ್ಟನ ಮಾವಯ್ಯ ಮಾವಯ್ಯ.
ಆಯ್ತಾರನ್ನು.
ನಿನ್ನ ಬಾಯಾಗ ಹೇಳ್ತಾರ,
ನಿಮ್ಮ ಮನ್ಯಾಗ ಹೇತಾರ,
ನಿನ್ನ ಬಾಯಾಗ ಹೇಳ್ತಾರ,
ನಿಮ್ಮ ಮನ್ಯಾಗ ಹೇತಾರ.
ನಿನ್ನ ಕಿಶೆದಾಗ ಹೇಳ್ತಾರ. ಏಯ್
ಅದೇನ ಬಾಯಿ ಐತು ಬಡ್ ಮಡ್ಕೈತು, ಕಟ್ಗಿ ಬಾಯಾಗಿದ್ರ ನೀನ್ ಅವ್ನು ಒಡೆದು ಹೋಗಿತ್ತದು.
ಏ ಯಾಕೋ ನಿಮ್ಮ ಅಪ್ಪನ ಮುಂದಿನ ಪೂಚ ಜೋಕ್ ಮಾಡ್ರ.
ಅಲ್ಲ, ಜಾಸ್ತಿ ಅಟ್ ಸೊಂಟ ಉಳ್ಗಾಡ್ಸೋಣ, ಮುಂದಿನ ಜಾತ್ರೆಗೂ ನೀನ ಬರಕಿದಿ ಇನ್ನ. ಎಲ್ರ ಸೊಂಟ ಉಳಿಕ್ತಂದ್ರ ಆಮೇಲೆ ಹೋಗ್ಬಿಡ್ತಿ.
ಏ ಮಾಮ, ಇದಕ್ಕಿನ್ನ ವಯಸ್ಸು ಭಾಳ ಆಗ್ಯಾವ ತಿಳ್ಕೊಬೇಡ ನೀ. ಈಗ ಒಟ್ಟ 21 ನಡೆದವು.
So sweet,
so nice ಮಾಮ, ಈಗ ನಿಂದ ಐತಿ ಒಗಿಲಿಕ್ಕ ನೀನ್ ಎಬ್ಬಿಸಿ ನಾ ಒಗಿತಾನ.
so nice.
Wow,
ಹೆಂಗ್ ಕಾಣ್ತೀರಿ ಗೊತ್ತನ್ರಿ?
ಹೆಂಗ್ ಕಾಣ್ತೀನಿ?
ಒಂದ್ ಚೀಲ್ ಜ್ವಾಳ ನೋಡಿ ಏನಂತಿ?
ಹೊಂದಿ.
ಜ್ವಾಳ ಚೀಲಕ್ ಹೋ ಮನಸ್ ಮಾಡುವಂಗ್ ಕಾಣ್ತೀನಿ ಏನ? ಏಯ್ ಅಬ್ಬ, ಏ ಮಾಮ ನೀ ಹಾಡ್ತೇವಲ್ಲ, ಸಾಕನು ಸಾಕ?
ಈಗ
ಏ ತಿಂಡಿ ಅವ್ರದಿರ ಮತ್ ನೀವು ಮಾತ್ ಹೇಳಕತ್ರ ಹಾಡ ಹಾಡೋದು, ಹಾಡ ಹಾಡಕತ್ರ ಮಾತ್ ಹೇಳೋಣದು. ಎಂತ ಉಡಾರ ಹೆಚ್ಚಾಗಿ ಬಿಟ್ರ ನಮ್ಮ ಊರಾಗ, ನಮ್ಮ ದೇಶದಾಗ. ಜೋಕ್ ಹಾಡಾತು.
ನಿಂಗ ರೊಕ್ಕ ಕೊಟ್ಟವ್ರು ಅವ್ರು ಅದಾರ, ಹುಷಾರ್ಲೇ ಇರ. ಅದಿರ್ಲಿ ಬಿಡ್ರಿ, ಇವತ್ ಯಾನ್ ಹಿಂಗ ಗೆಚ್ಚ ಕಾಣ್ಲಾಕತ್ತಿದಲ್ಲ.
ನೀವು ಕುರ್ಸಾನೇನ್ ಕೂಡ ಒಳ್ಳೆ ಜೋಡ್ ಮಾಡ್ಯಾರ ಯವ್ವ ನನ್ನ. ಗೋಪಿ ಗೋಪಿ ಅಲ್ಲ ನೀವು ಬರ್ಮ.
ಏನ್ ಇವತ್ತು ಹಿಂಗ ಗಿಚ್ಚ ಕಾಣ್ಲಾಕತ್ತಿರಲ್ಲ, ಏನ್ ವಿಶೇಷ?
ಇದೆಲ್ಲ ಐತಲ್ಲ, ಅದೈತಲ್ಲ.
ಏನು ಏನೈತಿ?
ಅದೈತಲ್ಲ.
ಏನೈತಿ?
ಏ, ಇದೆಲ್ಲ ನಿನಗಾಗಿ ಬರಮ.
ಗಿಚ್ಚ ಗಿಲಿ ಗಿಲಿ ಬರಗಂಡ.
ಮತ್ತ ನಾ ಇವತ್ತ ಹೆಂಗ ಕಾಣಕತ್ತೀನಿ? ನೀ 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 ಏಯ್, ಇವತ್ ಹೆಂಗ್ ಕಾಣಕತ್ತೀನ?
ಹಂದಿ ಹಿಡಿಯಾಕಿ.
ಏನು ನಿನಗಲ್ಲ, ನಮ್ಮ ಊರಾಗಿನ ಹೋಳಿಗೆ ಈಗೆಲ್ಲಗ್ಯಾವ. ಏನು ನಿನ್ನ ಸೊಂಟ ಗಜರಿ ಕಾಯಿ ಅಂತ ಅದು. ಏನು ನಿನ್ನ ಕಣ್ಣ ಬೆಕ್ಕಿನ ಕಣ್ಣ. ಏನು ನಿನ್ನ ಹಲ್ಲ ದಾಳಂಬ್ರಿ ಬೀಜ.
ಇದ್ದಾನೆ.
ಒಟ್ಟಿನಾಗ ಸೂಪರ್.
ಬರ್ಮಾ ಏ ಮಾಮ.
ಹೇಳು.
ಐತಲ್ಲ.
ಮುಂದ.
ಮತ್ತ ನಾನು ಇಷ್ಟು ದಿನ ಸಣ್ಣಕ್ಕಿದ್ದೆ, ಇವತ್ತು ನಾ ದೊಡ್ಡಕ್ಕಾಗಿನಿ. ಯವ್ ನಾವ್ ಅಲ್ಲಿ ದುರ್ಗೋಗಿರೋ ಬಂದ್ಲ ನಿನಗೆ ಹೆಂಗ?
ಅಲ್ಲ, ಈ ಇಂಥ ಖುಷಿ ವಿಚಾರ ನನಗೆ ಕೇಳಿ ಇಟ್ಟು ದಿವಸ ಇದ್ದದ್ದ ಇನ್ನಾದ್ರೂ ನೀ ಆದ್ರೂ ಸಿಗ್ತಿ ಅಂತ ಹೇಳಿ ಫುಲ್ ಖುಷಿ ಆಗ್ಬಿಡ್ತ ನೋಡು.
ಐತಲ್ಲ. ಮತ್ತ ನಾವ್ ಒಬ್ಬಕಿನ ಮನ್ಯಾಗ ಕುಂತ ವಿಚಾರ ಮಾಡಿ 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 ನಿನ್ನ ಮದುವೆ ಆಗೋ ವಿಚಾರಕ್ಕ ಬಂದೀನಿ.
ಸಟ್ನ ಚಲೋ ಆತ್ ನೋಡು. ಇಟ್ಟು ದಿವ್ಸ ಸಿಂಗಲ್ ಆಗಿ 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 ಸಿಂತಿ ಮಾಡಿ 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 ತಲೆಯಾಗಿನ ಕೂದಲೆಲ್ಲ ಹಾರ್ಲಾತಿದ್ದು. ಇನ್ನರೆ ನನಗೊಂದು ಜೋಡಿ ಸಿಗ್ತದ, ಫುಲ್ ಖುಷಿ. ಇದ ಖುಷಿದೊಳಗೆ ಹೋಗಿ ಹನುಮ
ಈ ಮಾತು ಕರೇನ ಕೇಳ ಜೋಕ್ಮರ, ಈ ಮಾತು ಕರೇನ?
ಕರೆನ ಇದ
ಏ, ಈ ಮಾತು ಕರೇನ ನೀ?
ಇದ ಮಾತು ಕರೆ ಏನ?
ಏ, ಈ ಮಾತು ನಮ್ಮ ಅವ್ವ ಸತ್ತಾಳಲ್ಲ, ನಮ್ಮ ಅವ್ವ ನಾನಿಗೂ ಕರೆ. ಮುಂದ್ ಕೂತ್ ಪ್ಯಾಡ ಮಾಸ್ತರ್ ಮೇಲೆ ಇದು ಮಾತು ಕರೆ.
ನಿಮ್ ಬಚ್ಚಲ್ ನಡಬರ್ಕೈತೇನ್ರಿ?
ಬಾಚಲು ಪೂರ ಹಿಂದೈತಿ.
ಚಿಂಗ್ ಚಿಂಗ್ ನಾರ್ತೈತಿ.
ನೀ ತಿಕ್ಕಾಕ ಬರಕಲ್ಲ ಪಿನಾಯ್ಲ್ ಹಾಕಿ. ಈ ಮಾತು ಕರೆ ಮದುವೆ ಆಕೇನ್ ಕೇಳು.
ಇದ ಮಾತು ಕರೆ ಆದ್ರೆ ಮದುವೆ ಯಾಕೆ ಇಲ್ಲ?
ಹಾ, ಮತ್ತ ಬರ್ಮಾ, ನೀ ನನ್ನ ಮದುವೆ ಆಗಿಂದ ಹೆಂಗ ಮಾಡ್ತಿ?
ಹಾ ಹಾ
ಬಾರಿಸ್ತು.
ಇದೊಳ್ಳೆ ಕೆಲಸ ಆತ್ಲ. ನಮ್ಮ ಕಾಕಾಗಳೆಲ್ಲರೂ ಹೆಂಗ್ ಮಾಡ್ತಾರ, ನಾನು ಹಂಗೆ ಮಾಡ್ತೀನಿ.
ಇದು ಮಂದಿ ಯೂಸ್ ಮಾಡ್ತ ಸಿಮ್ ಕಾರ್ಡ್. ಏ, ನಾ ಮಾಡುದಂದ್ರ ಅದಲ್ಲ ಜೊಕ್ಮರ್ರೆ.
ಮತ್ಯಾವ್ದ
ಉದ್ಯೋಗ ಕೆಲಸ ಏನ್ ಮಾಡ್ತಿ ಅಂತ ಕೇಳಕತ್ತಿ ನಾನು. ಹೆಂಗ ಸಾಕ್ತಿ?
ಉದ್ಯೋಗ ಏನೈತಿ? ಪಂಚಾಯತ್ಯಾಗ ನಳ ಬಿಡೋದು, ಮನೆಗೆ ಬಂದು ನಳ ಬಿಡೋದು.
ನೀ ಏನ್ ಮಾಡ್ತಿ ಮಾಡ್ತೀನಿ.
ಅತ್ ಬಿಟ್ಟು ಮತ್ ನೀ ಏನ್ ಮಾಡ್ತಿ ಅದನ್ನ ನೀ ಏನ್ ಹೇಳ್ತಿ ಹೇಳು, ಅದನ್ನ ಮಾಡ್ತೀನಿ.
ಗಜ್ಜಮ
ಹೇಳ್ಯಾವ
ಹಾ
ಗಜ್ಜಮ.
ಯಾಕ? ನಮ್ ಕಡೆ ಗಜನಾಗಿ ಗಜಮ ಗಿಜಮ ಇಲ್ಲ, ಓನ್ಲಿ ಗುಜರಿಂಗ. ಏಯ್, ನಾ ಎದ್ದ ತಕ್ಷಣ ಬೆಡ್ ಟೀ ಕೊಡ್ಬೇಕು ನೀ.
ಹಾ ಹಾ ಬೆಡ್ ಟೀ ಕೊಡ್ಬೇಕು, ಆಯ್ತು.
ಮತ್ ನಾ ಬೆಡ್ ಟೀ ಕುಡ್ದ ತಕ್ಷಣ ಸ್ನಾನಕ್ಕ ನೀರ್ ಕಾಸ್ಬೇಕು.
ಹಾ ಓ ಸೋ ನೈಸ್. ಮತ್ತ
ನಂದ ಸ್ನಾನ ಆದ ಕೂಡ್ಲೆ ಮಾಮಂದ ಒಣಕಿ ಏಳ ಬಂತು.
ನಾ ಎಲ್ಲಿ ಸ್ನಾನನ ನಾನ ಮಾಡಿಸ್ಬೇಕಂತ ಮಾಡಿದ್ದ.
ಖರೆ ಹೇಳು, ನೀ ಕುಡ್ದಿಲ್ಲ?
ಕುಡ್ದಿಲ್ಲ. ಏ, ಈಗ ಚಾ ಕುಡ್ದು ಬಂದೀನಿ.
ನಿನಗ ನಿಶೆ ಹೇಳಂಗ ಬಡಿಸಿ ನೀರ್ ಎತ್ತಿ ಹುಷಾರಿರು ನೀನು. ಆ?
ನಿನ್ನ ಉಗುಳು ಹಚ್ಚಿ ಬಡಿತೀನಿ ಹಂಗಲ್ಲ. ನಾ ಸ್ನಾನ ಆದ ತಕ್ಷಣ ಟಿಫಿನ್ ನೀನ ರೆಡಿ ಮಾಡ್ಬೇಕು.
ಕೈ ತುತ್ತು ತಿನ್ಸೋದು ಬೇಡನ?
ಬೇಡ, ಅದಕ್ಕೆಲ್ಲ ನಾ ತಿತ್ತಿನ ಚಮಚ ಇರ್ತಾವಿಲ್ಲ.
ಹಾ ಹಾ
ಎಬಸುದು ಸೊಳಕ್ಕ ತಿಳಿಸುದು, ಎಬಸುದು ಸೊಳಕ್ಕ ತಿಳಿಸುದು. ಹೂವಣ್ಣ ಹೂವಣ್ಣ.
ಆಯ್ತು. ಹಾ ಹ್ಞೂ. ಆಮೇಲೆ
ಇಷ್ಟೆಲ್ಲ ಚಾಚು ಚಪ್ಪದ ಮಾಡು.
ಹಾ
ಇನ್ನ ಏನೇನು ಮಾಡ್ಬೇಕಂತ ಮುಂದಿನ ಸೀನಾಗ ಬಂದು ಹೇಳ್ತೀನಿ. ಟಾಟಾ.
ಏನು ಮಕ್ಕಳು ನೀನ ಹೇರ್ತೋ ನಾನ ಹೇರ್ಲ?
ತೆವ ಬೇಕದ ಇದ್ರ ಸಂತೆನ ಮುಗ್ದೈತಿ. ಮುತ್ತು ಕೊಡ್ಲೆ ನಿನಗ್ ಮುತ್ತು? ನಿನ್ನ ಕರ್ರಿ ಮಾರ್ಯಾಗಾರ ಮನ ಹಾಕ್ಲಿ.